ನಾವು ರೆಡಿ ನೋಡಿ ಲಿಪ್ಟಿಕ್. ಆ ಸೊ ನಾವ್ ಏನಕ್ಕೆ ರೆಡಿ ಆಗಿದೀವಿ ಅಂತ ಬೇಬಿ ಹೇಳಮ್ಮ.
ನಾನು ಸೀಮಂತ ಸ್ಯಾರಿ ಪರ್ಚೇಸ್ ಮಾಡಕ್ಕೆ.
ಹ್ಮ್ ಸೀಮಂತಕ್ಕೆ ಸ್ಯಾರಿ ಪರ್ಚೇಸ್ ಮಾಡ್ಲೇಬೇಕಲ್ಲ, ಇನ್ನೇನ್ ಮಾಡೋದು. ಸೊ ಹಾಗಾಗಿ ಈಗ ನಾ ಈ ಮನೆಯಿಂದ ನಾನು ಇವಳು ಮತ್ತೆ ನಮ್ಮ ಅತ್ತೆ ಸೀಮಂತಕ್ಕೆ ಪರ್ಚೇಸ್ ಸ್ಯಾರಿ ಪರ್ಚೇಸ್ ಮಾಡಕ್ಕೆ ಹೊರಟಿದ್ವಿ.
ಬನ್ನಿ ಹೋಗೋಣ, ಬೇಗ ಹೋಗೋಣ.
ಹೊರಡೋಣ ನಡಿ. ಈಗ ನಾವು ಹೋಗ್ತಾ ಇದೀವಿ, ನನ್ ಬಾಮೈದ ಓಡಿಸ್ತಾ ಇದ್ದಾನೆ. ಸೊ ಹಾಸನದಲ್ಲಿ ಮೇನ್ ಆಗಿ ಆಲ್ಮೋಸ್ಟ್ ಅಲ್ಲಿ ಸೀರೆ ಅಂದ ತಕ್ಷಣ ಎಲ್ರೂ ತಲೆಗ್ ಬರೋದೆ.
ಅದನ್ನ ಹೆಣ್ಮಕ್ಳು ಫಸ್ಟ್ ಕೇಳ್ಬೇಕು. ಸೀರೆ ಅಂದ ತಕ್ಷಣ ಫಸ್ಟ್ ನಾವು ಹೋಗೋದು
ಸೊ ಅದ್ ನಂಗೂ ಗೊತ್ತು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಆಯ್ತು, ನೀನೇ ಹೇಳ್ಕೊ ತಗೋ.
ಆಯ್ತು. ಹೆಣ್ಮಕ್ಳ ಫಸ್ಟ್ ಸೀರೆ ಅಂದ ತಕ್ಷಣನೇ ಸಖತ್ತಾಗಿರೋ ಸೀರೆ ಅಂಗಡಿಗೆ ಹೋಗೋದು. ಅದು ನಮ್ಮ ಹಾಸನಲ್ಲಿ ತುಂಬಾ ಫೇವ್ರೇಟ್ ಅಂತ ಅಂದ್ರೆ ನಮಗ್ ಫೇವ್ರೇಟ್. ನಾವ್ ಎಲ್- ಎಲ್ಲಾ ಫಂಕ್ಷನ್ಸ್ಗೂ ಅಲ್ಲೇ ತಗೊಳ್ಳೋದು.
ಬಿಡು, ನಾನೇನು ಹೆಸರು ಹೆಸರೇನ್ ಹೇಳೋದೇನ್ ಬೇಡ, ಅಲ್ಲೇ ಡೈರೆಕ್ಟ್ ಆಗಿ ತೋರ್ಸೋಣ.
ನಾವು ಹೌದು.
ನಾವು ಮೂರ್ ಮಕ್ಳ ಮದ್ವೆಗೆ ಅಲ್ಲೇ ತೆಗ್ದಿರೋದು. ಮೂರ್ ಮಕ್ಳ
ಹ್ಮ್, ಮೂರ್ ಮಕ್ಳು.
ಮತ್ ನೀನ್ ನಾಲ್ಕ್ ತೋರಿಸ್ತಾ ಇದೀರಲ್ಲ, ಹಾ ಮೂರ್ ಅನ್ಬಿಟ್ ನಾ ಹಿಂಗಂತವ್ರಲ್ಲಿ.
ಮದ್ವೆಗೆ ಇಲ್ಲ, ಮೂರ್ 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 ಮಕ್ಳ ಮದ್ವೆಗೆ ಸುಧಾ ಸಿಲ್ಕಲ್ಲ.
ಅಥವಾ ಇನ್ನೊಂದು ಸೀಕ್ರೆಟ್ ಆಗಿ ಇನ್ನೊಂದ್ ಯಾವ್ದೋ ಪಾಪು ಬೆಳೆಸ್ತಾ ಇದೀರಾ ನಾಲ್ಕೇನ. ಓಕೆ, ಈಗ ಸೀರೆ ಅಂಗಡಿಗೆ ಹೋಗೋಣ.
ನಮ್ಮ ಹಾಸನ ಮಹಾರಾಜ ಪಾರ್ಕ್ ರೋಡ್ ಹತ್ರ ಇರೋ ಸುಧಾ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ಗೆ ಬಂದಿರೋದು.
ಸೊ ಬಂದಿದೀವಿ ಸುಧಾ ಸಿಲ್ಕ್ಸಿಗೆ ಬಂದಿದೀವಿ. ರೆಗ್ಯುಲರ್ ಆಗಿ ಇಲ್ಲೆಲ್ಲ ತಗೊಳ್ಳೋದು.
ಹೌದು.
ನಿಮ್ ಫ್ಯಾಮಿಲಿ ನಮ್ ಫ್ಯಾಮಿಲಿ ಎಲ್ಲ ಆಲ್ಮೋಸ್ಟ್ ನಮ್ಮ ಹಾಸನ ಹಾಸನ ಅಂದ್ರೆ ಸುಧಾ ಸಿಲ್ಕ್ಸ್ ಅಲ್ಲೇ ತಗೊಳ್ಳೋದು.
ಆಲ್ಮೋಸ್ಟ್ ತಗೊಳ್ಳೋದು ಸಿಲ್ಕ್ಸ್.
ನಮ್ಮ ಅತ್ತೆ ಅಂತೂ ಪರ್ಚೇಸ್ ಮಾಡ್ತಾನೆ ಇರ್ತಾರೆ.
ಸಿಕ್ಕಾಪಟ್ಟೆ ದೊಡ್ಡ ಶಾಪ್ ಇದು, ಹತ್ರ ಹತ್ರ ಮೂರ್ ಫ್ಲೋರ್ಸ್ ಗಳಿದೆ.
ಸೀರೆ ನೋಡಕ್ಕೆ ಶುರು ಹಚ್ಕೊಂಡ್ರು. ಇನ್ ನೋಡೋಣ ಎಷ್ಟ್ ಗಂಟೆ ತನಕ ನೋಡ್ತಾರೆ ಅಂತ. ಓ, ಭರ್ಜರಿ ಸೀರೆಗಳು ಬರ್ತಾ ಇದೆ. ಇವಾಗ ಎಷ್ಟೊತ್ತಿಗೆ ಮುಗಿಸ್ತಾರೋ ಗೊತ್ತಿಲ್ಲ. ಸೀರೆಗಳು ನೋಡ್ತಾ ಕೂತಿದ್ದಾರೆ. ಇನ್ನು ಎಷ್ಟೊತ್ತು?
ಇನ್ನ ಒಂದು ಐದು ನಿಮಿಷ.
ಐದು ನಿಮಿಷ ಅಂತ ಅರ್ಧ ಗಂಟೆಯಿಂದ ಹೇಳ್ತಿದ್ದಾಳೆ. ಇನ್ನ ನೋಡಿ ಎಷ್ಟು ನೋಡೋರು, ಇಷ್ಟು ನೋಡಿರೋದು ಸೀರೆಗಳು. ಇನ್ನ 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 ತಾಬರಕ್ ಹೊರಟಿದ್ದಾರೆ. ಓಕೆ, ನಮ್ಮಮ್ಮ ಬಂದ್ರು ಆ ಕಡಕ್ಕೆ. ಸೊ ಈಗ ಪಂದ್ಯ ಇನ್ನ ಜೋರಾಗತ್ತೆ.
ಜೋರಾಗುತ್ತೆ ಈಗ.
ಸೀರೆ ಕರೆಕ್ಟಾಗಿ ಕಾಣ್ಬೇಕಲ್ಲ, ಅದಕ್ಕೆ ನಮ್ಮಮ್ಮ ಕನ್ನಡಕ ತೆಗಿತವ್ರೆ.
ಹೌದು, ಮತ್ತೆ ಸೊಸೆಗೆ ಶ್ರೀಮಂತ ಸೆಲೆಕ್ಟ್ ಮಾಡೋದು.
ಸೀರೆ ತೋರಿಸ್ತಾನೆ ಇದ್ದಾರೆ, ಇವ್ರುಗಳು ನೋಡ್ತಾನೆ ಇದ್ದಾರೆ. ಹಾಗೆ ಫಸ್ಟ್ ನಮ್ಮಮ್ಮಂಗೊಂದು ಪ್ರಶ್ನೆ ಕೇಳೋಣ. ಅಮ್ಮ, ಇದು ಸೀಮಂತಕ್ಕೆ ಗ್ರೀನ್ ಕಲರ್ ಸೀರೆನೇ ಯಾಕೆ ಸೆಲೆಕ್ಟ್ ಮಾಡೋದು?
ಯಾಕೆ ಸೆಲೆಕ್ಟ್ ಮಾಡ್ತಾರೆ ಗೊತ್ತಿಲ್ಲಪ್ಪ, ಅದು ಶಾಸ್ತ್ರಪ್ಪ ಮೊದಲಿಂದ ಗ್ರೀನ್ ಕಲರ್ ಉಡಬೇಕು ಅಂತ.
ಯಾವ ಶಾಸ್ತ್ರ?
ಅಂದರೆ ಶಾಂತವಾಗಿರಲಿ ಅಂತ, ಎಕ್ಸೈಟ್ಮೆಂಟ್ ಜಾಸ್ತಿ ಇರದೆ ಶಾಂತವಾಗಿ ಖುಷಿ ಖುಷಿಯಾಗಿ ಇರಲಿ ಅಂತ.
ಓ ಹಂಗೆ. ಹಾಂ ಹಾಂ ಓಕೆ, ನೋಡೋಣ, ಇವಳಿಗೆ ಕೇಳೋಣ. ಬೇಬಿ, ಗ್ರೀನ್ ಕಲರ್ ಏನಕ್ಕೆ ಸೀಮಂತಕ್ಕೆ?
ಅದು ಶುಭ ಅಂತ ಗ್ರೀನ್ ಕಲರ್.
ಇನ್ನು ಉಳ್ದಿದ್ದೆಲ್ಲ ಅಶುಭ.
ಮತ್ತೆ
ಅಲ್ಲ, ಗ್ರೀನ್ ಒಳ್ಳೇದು ಅಂತ.
ಹೌದಾ?
ಹಾ, ಶುಭ.
ನಿಮ್ಮ ಅಮ್ಮಂಗೆ ಕೇಳು, ನಿಮ್ಮ ಅಮ್ಮಂಗೆ.
ಏನಕ್ಕಮ್ಮ?
ಗ್ರೀನ್ ಉಟ್ಟಿದ್ರೆ ಒಳ್ಳೇದು. ಅದು ಎಂಗೇಜ್ಮೆಂಟ್ಗೂ ಗ್ರೀನೇಯ, ಸೀಮಂತಕ್ಕೂ ಗ್ರೀನೇ ಅಂದರೆ ಶುಭ ಕಾರ್ಯ ಅಂತ ಮಾಡ್ತಾರೆ.
ಶುಭ ಕಾರ್ಯಗೆ ಗ್ರೀನ್, ಆಲ್ಮೋಸ್ಟ್ ಗ್ರೀನ್ ಬಳೆ.
ಆ್ಯಕ್ಚುಲಿ ನಾನು ಮೇಯ್ನಾಗಿ ಇವ್ರ ಹತ್ರನೇ ಕೇಳೋಣ ಸರ್, ಗ್ರೀನ್ ಕಲರ್ ಸೀಮಂತಕ್ಕೆ ಏನಕ್ಕೆ ಗ್ರೀನ್ ಕಲರೇ ಜಾಸ್ತಿ ತಗೊಳ್ಳೋದು? ನೀವು ಎಷ್ಟು ಸೇಲ್ ಮಾಡ್ತಾನೆ ಇರ್ತೀರಾ, ಎಲ್ಲರೂ ಬಂದರೆ ಗ್ರೀನೇ ಹೇಳೋದು. ಸೊ ಹಂಗೆ ಹೇಳ್ಬಿಡಿ.
ಗ್ರೀನ್ ಅಂದರೆ ಮೇಯ್ನ್ ಬರೋದು ಸಮೃದ್ಧಿ, ಒಳ್ಳೇದಕ್ಕೆ ಶುಭ, ಹಾಗಾಗಿ ಗ್ರೀನ್ ಮೇಯ್ನ್.
ಓಕೆ, ಶುಭ. ಓಕೆ, ಇವರು ಆ್ಯಕ್ಚುಲಿ ಇವ್ರು ಮೂರು ಜನ ಹೆಂಗಸ್ರಿಗಿಂತ ಅವರೇ ಚೆನ್ನಾಗಿ ಹೇಳಿದ್ರು ಅವ್ರಿಗೆ, ಯಾಕಂದ್ರೆ ಎಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ಅಲ್ಲ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ದೊಡ್ಡ ಸ್ಟೋರ್ ಇದು ನಮ್ಮ ಹಾಸನದಲ್ಲೇ. ನಾವು ಬೇಗನೆ ಬಂದಿದ್ದೀವಿ, ಆಮೇಲೆ ಪಕ್ಕ ಫುಲ್ ತುಂಬೋಗ್ಬಿಡುತ್ತೆ. ನಾವು ಬೇಗ ಬಂದಿದ್ದಕ್ಕೆ ಆರಾಮ್ಸೆ ಸ್ವಲ್ಪ ಫ್ರೀ ಇದೆ. ತಾಳಿ ಹಂಗೆ ನಮ್ಮ ಅಮ್ಮಂಗೆ ಇನ್ನೊಂದೇನಾರು ಒಂದು ಕೇಳೋಣ. ಅಮ್ಮ ಇಟ್ಕೊ ಇದು. ಈ ಹೆಣ್ಮಕ್ಳುಗಳು ಸೀರೆ ಅಂದರೆ ಯಾಕೆ ಬಾಯ್ ಬಾಯ್ ಬಿಡ್ತಾರೆ?
ಯಾಕಂದರೆ ಹೆಣ್ಮಕ್ಕಳಿಗೆ ಸೀರೆ ಚಿನ್ನ ಅಂದರೆ ಇಷ್ಟ ಯಾವಾಗಲೂ.
ಏನಕ್ಕೆ ಇಷ್ಟ ಸೀರೆ ಅಂದರೆ? ಅಲ್ವಾ? ದುಡ್ಡು ಇಷ್ಟ ಅಲ್ಲ,
ದುಡ್ಡು ಅಂದರೆ ಚಿನ್ನ ಇದೆ, ಸಿ ದುಡ್ಡು ಇದ್ದಂಗೆ ಅದೇ.
ಕೊಡಲ್ವಲ್ಲ ದುಡ್ಡು ಯಾರು?
ದುಡ್ಡು ಕೇಳ್ರೆ ಕೊಡಲ್ಲ ಅಷ್ಟೆ.
ಅಂದರೆ ಹೆಣ್ಮಕ್ಳಿಗೆ ಶೃಂಗಾರ ಮಾಡಿ ಎಕ್ಸ್ಪೋಸ್ ಮಾಡೋದಂದ್ರೆ ತುಂಬ ಇಷ್ಟ.
ಹಾಂ ಓಕೆ, ಹಾಂ ಸ್ಟೈಲು ಸ್ಟೈಲ್ ಅವಳಿಗೆ ಕೊಡು, ಸ್ಟೈಲ್ ಮಾಡಿ ಅವಳಿಗೆ ಕೊಡು.
ತೋರಿಸೋದು, ಅದೇನಂತಾರೆ ಚಂದನ ಸ್ಟೈಲ್ ಮಾಡೋದಂದ್ರೆ ತುಂಬ ಇಷ್ಟ. ಸ್ಟೈಲ್ ಮಾಡಬೇಕು ಅಂದರೆ ಸೀರೆ ಚಿನ್ನ ಎರಡು ಬೇಕೇ ಬೇಕಲ್ಲ.
ಹಂಗೆ
ದುಡ್ಡು ಹಿಡ್ಕೊಂಡು ಸ್ಟೈಲ್ ಮಾಡೋಕ್ಕಾಗಲ್ಲಲ್ಲ.
ಅವು ಹಂಗೆ ಕೊಡು, ಸ್ಟೈಲ್ ಮಾಡೋಳೆ.
ಹಿಡ್ಕೊ.
ಸೀರೆ ನಿಂಗೆ ಸೀರೆ ಅಂದರೆ ಇಷ್ಟನಾ ಏನು?
ಸೀರೆ ಇಷ್ಟ ಅದು ಯಾವಾಗ್ಲೂ ಅಲ್ಲ, ಫಂಕ್ಷನ್ಸ್ಗಳಿಗೆ.
ಸೀರೆ ಇಷ್ಟ, ಸಕ್ಕದ ಇಷ್ಟನಾ?
ಹಾ, ಸಖತ್ ಇಷ್ಟ. ಹಾ, ಅದು ಕೊಡ್ಸಲ್ವಲ್ಲ ನೀನು?
ನಿಮ್ಮ ಅಮ್ಮನ ಕೊಡು ಈ ಸೀರೆ.
ಅಯ್ಯೋ, ನಮ್ಮಮ್ಮ ಸೀರೆ ಇರ್ಲಿಲ್ಲ, ಎಲ್ಲ ಸೀರೆನೂ ತಗೋತಾರೆ, ಅಷ್ಟಿಷ್ಟ ನಮ್ಮಮ್ಮ. ಬೀರಲ್ಲಿ ಹೊಸ ಹೊಸ ಸೀರೆ ಇಲ್ಲ ನಮ್ಮಮ್ಮನ ಹತ್ರ.
ಹೌದು ಹೌದು ಅತ್ತೆ, ಸೀರೆ ಅಂದರೆ ಎಷ್ಟು ಇಷ್ಟ ನಿಮಗೆ?
ಹೇಳಕ್ಕಾಗಲ್ಲ, ಅಷ್ಟೊಂದು ಇಷ್ಟ ನಂಗೆ ಸೀರೆ ಅಂದರೆ.
ಸೀರೆ
ಸೀರೆ ಒಡವೆ ನಮ್ಮಮ್ಮಂಗೆ ಜಾಸ್ತಿ.
ಸೀರೆ ಒಡವೆ ಅಂದರೆ ಸಖತ್ ಇಷ್ಟ ನನಗೆ.
ಆದ್ರೆ ಏನು ಮಾಡೋದು ಇವತ್ತು, ಬರೀ ನಿಮ್ಮ ಮಗಳಿಗೆ ಅಷ್ಟೇ ಕೊಡ್ಸೋದು. ಸೀರೆ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ, ಸಖತ್ತಾಗಿದೆ. ನನಗೆ ರಾಯಲ್ ಬ್ಲೂ ಅಂದ್ರೆ ನನ್ನ ಫೇವ್ರೇಟ್. ಇದೆರಡು ಸೀರೆನ ವೆಯ್ಟಿಂಗ್ ಲಿಸ್ಟಲ್ಲಿ ಇಟ್ಟಿದ್ದಾರೆ, ನೋಡೋಣ ಕೊನೆಗೆ ಯಾವ್ದು ತಗೊಂತಾರಂತ. ಇನ್ನ ನೋಡ್ತಾನೇ ಇದ್ದಾರೆ, ಸದ್ಯಕ್ಕಿನ್ನ ಮುಗ್ದಿಲ್ಲ. ಅವ್ರುಗಳಲ್ಲಿ ಸೀರೆಗಳನ್ನ ನೋಡ್ತಾ ಇದ್ದಾರೆ. ನಾನಿಲ್ಲಿ ಒಬ್ಬನೇ ಕೂತಿದ್ದೀನಿ. ನಮ್ಮ ಗಂಡು ಮಕ್ಳು ಪರಿಸ್ಥಿತಿ ಇದೆ ಅಲ್ವಾ ಯಾವಾಗ್ಲೂ. ಗಂಡು ಮಕ್ಳು ಗಂಡಸರು ಯಾರ್ಯಾರು ಏನೇನಿದ್ದಾರೆ ಸೀರೆ ಅಂಗಡಿಗೆ ಬಂದರೆ ಒಂದು ಮೂಲೆ ಗುಂಪು. ಯಾಕೆಂದರೆ ಈ ಹೆಣ್ಮಕ್ಳಿದೆ ರಾಯಭಾರಿ ಆಗಿರತ್ತಲ್ಲ. ಇನ್ನ ನೋಡ್ತಾನೆ ಇದ್ದಾರೆ, ಯಾವಾಗ ಮುಗಿಯತ್ತ ಗೊತ್ತಿಲ್ಲ. ಓ, ನಮ್ಮಪ್ಪ ಬಂದರು, ನಮ್ಮಪ್ಪ ನನ್ನ ತಂಗಿ ಬಂದರು, ಮಾಸ್ಕ್ ಹಾಕ ಬರ್ತಾಳೆ ಕಳ್ಳಿ ಥರ. ಸರ್, ಈಗ ಕಾಮನ್ ಆಗಿ ಸೀರೆಗಳು ನೋಡಕ್ಕೆ ಬೆಳಗಿಂದ ನೂರಾರು ಜನರು ಬಂದೇ ಬರ್ತಾರೆ ನಿಮ್ಮ ಸ್ಟೋರ್ಗೆ.
ಹೌದು ಹೌದು,
ಒಬ್ರೊಬ್ರು ಸೀರೆಗಳು ತಗೊಂತಾರೆ, ಒಬ್ರೊಬ್ರು ತಗೊಳಲ್ಲ. ಒಬ್ರೊಬ್ರು ಒಂದು ಒಂದು ಐವತ್ತು ಸೀರೆಗಳು ನೋಡ್ತಾರೆ, ತಗೊಳ್ಳದೇ ಇದ್ದಾಗ ನಿಮಗೆ ಏನ್ ಅನ್ಸುತ್ತೆ?
ಏನಿಲ್ಲ ಸರ್, ನಮ್ಮ ಡೈಲಿ ರೂಟೀನ್ ಅಲ್ವಾ, ನಮ್ಮ ಡ್ಯೂಟಿ ಮಾಡಲೇಬೇಕು.
ಡೈಲಿ ರೊಟ್ಟಿನೇ, ಕೋಪ ಗೀಪ ಆ ಥರ ಏನು ಬರಲ್ಲ.
ಇಲ್ಲ ಇಲ್ಲ,
ಅದ್ ಹೆಂಗೆ ಸರ್ ನಮ್ ಇಲ್ಲಿ ಕೂತಾರ ಇವ್ರುಗಳು ಇಷ್ಟೊಂದು ಸೀರೆ ನೋಡಿದಕ್ಕೆ ನಂಗೆ ಸಿಟ್ಟು ಬರ್ತೈತೆ.
ಓಪನ್ ಮಾಡಿ.
ನಿಮ್ಗೆ ಏನು ಕೋಪ ಗೀಪ ಏನು ಬರಲ್ಲ.
ಏನು ಏನು
ಓ thank you. ಹಿಂಗೆ ಇರ್ಬೇಕು. ಈ ತರ ಇದ್ದಾಗ ಇವ್ರುಗಳು ಇನ್ನ ಇನ್ನೊಂದ್ ಐವತ್ ಸೀರೆಗಳು ನೋಡ್ತಾರೆ.
ಹಾಂ,
ಏನಕ್ಕೆ ಲೇಟಾಗಿ ಬಂದ್ರಿ? ಮೈಕ್ ತಾಳಿ.
ಅಯ್ಯೋ, ಲೇಟಾಗಿ ಬಂದರೆ ಹಿಂಗೆ ಕೂತ್ಕೋಬೇಕು. ಹೀಗೆ ಬಂದು ಹಿಂಗೆ ಕೂತಿಲ್ವಾ?
ಹಾ,
ಇವ್ರದ್ದೆಲ್ಲ ಮುಗಿಯದ ಕತೆ. ಎಷ್ಟು ನೋಡಿದ್ರು ಸಾಲಿಲ್ಲ ಅವರಿಗೆ. ಇನ್ನು ನೋಡ್ತಾ ಇದ್ದಾರೆ.
ಇನ್ನ ಎಷ್ಟೊತ್ತಾಗ್ಬೋದು ನಿಮ್ ಪ್ರಕಾರ?
ಪಾಪ ಅವ್ರಿಗೆ ತೋರಿಸಿ ತೋರಿಸಿ ಕೈಯೆಲ್ಲ ಸುಸ್ತಾಗಿದೆ ಅವರಿಗೆ. ಏನು ಮಾಡ್ತೀಯಾ?
ಈಗ ಈಗ ನಿಮ್ ಪ್ರಕಾರ ಇನ್ನೊಂದ್ ಎಷ್ಟೊತ್ತಾಗ್ಬೋದು?
ಇನ್ನು ಇವ್ರು ನೋಡಿದ್ರೆ ಇನ್ನು ಒಂದು ಗಂಟೆ ಆಗುತ್ತೆ ಕಾಣುತ್ತೆ. ಹೋಗಿ ಊಟ ಮಾಡ್ಕೊಂಡು ಮನೆಗೆ ಹೋಗೋದು ಒಳ್ಳೇದು. ನಾವು.
ಸೀರೆ ನೋಡಿ ನೋಡಿ ಸುಸ್ತಾಗಿ ನೀರ್ ಕುಡಿತಾವಳೆ. ಆಕ್ಚುಲಿ ತೋರಿಸ್ದವ್ರು ನೀರ್ ಕುಡಿಬೇಕು. ನನ್ ಬಾಮ ಇದ್ದ ಬಂದ. ಈ ಸೀರೆ ಒಂದು ಸೆಲೆಕ್ಟ್ ಇದೆ. ಬೇಬಿ, ಈ ಸೀರೆ ಯಾರು ಸೆಲೆಕ್ಟ್ ಮಾಡಿದ್ದು?
ಇದು ಆಲ್ಮೋಸ್ಟ್ ಎಲ್ಲ ಸೆಲೆಕ್ಟ್ ಮಾಡಿದ್ರು ಅದಕ್ಕೆ.
ಇದನ್ನ ಇದು ಆಲ್ಮೋಸ್ಟ್ ನಿಂಗೆ ಇಷ್ಟ ಆಯ್ತಾ ಇದು? ಓಕೆ, ಇನ್ನೊಂದು ಎಲ್ಲಿದೆ ಇದು?
ಅದ್ ನಾನ್ ಸೆಲೆಕ್ಟ್ ಮಾಡ್ತೀನಿ.
ಓಕೆ, ಇದು ನನ್ನ ಬೇಬಿ ಸೆಲೆಕ್ಟ್ ಮಾಡಿರೋದು. ಓಕೆ, ನೋಡೋಣ. ಈಗ ಉಡ್ಸಕ್ಕೆ ಶುರು ಹಚ್ಕೊಂತಾರೆ. ಸೀರೆ ಉಡ್ಸಕ್ಕೆ ಶುರು ಹಚ್ಕೊಂಡ್ರು. ಎರಡು ಸೀರೆ ಉಡ್ಸ್ತಾರಂತೆ. ಅದ್ರಲ್ಲಿ ಹೆಂಗ್ ಕಾಣತ್ತೆ ನೋಡೋಣ. ಸೊ ಒಂದು ಸೀರೆ ವೇರ್ ಮಾಡ್ಸಾಯ್ತು. ಸೊ ಹೀಗೆ ಕಾಣ್ತಾಳೆ. ಅದನ್ನ ಈಗ ಪರಿಶೀಲನೆ ಮಾಡಕ್ಕೆ ವೀಕ್ಷಕರು ಬಂದಿದ್ದಾರೆ. ಒಬ್ರು, ಎರಡು, ಮತ್ತೆ ನಮ್ಮಮ್ಮ, ಇವ್ರ ಮೂರ್ ಜನ ಆಡಿಯನ್ಸ್. ಇವ್ರ ಮೂರ್ ಜನ ಆಡಿಯನ್ಸ್. ಇದು ಇನ್ನೊಂದು ಸೀರೆ. ಸೀರೆ ಉಡಿಸ್ತಾ ಇದಾರೆ. ನಮ್ಮಮ್ಮ ದೂರದಿಂದ ನೋಡ್ತಾ ಇದಾರೆ ಫುಲ್ಲು. ಏನಮ್ಮ ಇದಾಗ್ತಿದ್ಯೇನು? ಸ್ಕ್ಯಾನಿಂಗ್ ಸ್ಕ್ಯಾನಿಂಗ್ ಮಾಡ್ತಿದ್ಯಾ?
ಕನ್ಫ್ಯೂಸ್ ಆಗ್ತಿದೆ,
ಕನ್ಫ್ಯೂಷನ್ ಆಗ್ತಿದ್ಯಾ?
ಕನ್ಫ್ಯೂಸ್ ಆಗ್ತಿದೆ.
ಅಂದ್ರೆ ನೀನ್ ತಗೊಳ್ಳೋದ ಅವಳು ತಗೊಳ್ಳೋದ ಅಂತಾನೆ ಏನು?
ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ. ಎರಡು ಚೆನ್ನಾಗಿ ಕಾಣುತ್ತೆ.
ಹ್ಮ್, ಎರಡೂ ಚೆನ್ನಾಗಿ ಕಾಣುತ್ತೆ. ಈಗ ಕೊನೆಯ ಹಂತಕ್ಕೆ ಬಂದಿದ್ವಿ ಸರ್. ಎರಡು ಓಪನ್ ಮಾಡ್ಬಿಡಿ. ಓಕೆ, ಇದು ಎರಡು ಸೀರೆ ಆ ಸೆಲೆಕ್ಟ್ ಆಗಿದೆ. ಸೊ ಬೇಬಿ, ಇವಾಗ ನೀನ್ ಹೇಳು ನಿನ್ನ ಡಿಸಿಷನ್ ಫೈನಲ್. ಈ ಎರಡರಲ್ಲಿ ಯಾವ್ದು ಬೇಕು?
ನಂಗೆ ಎರಡು ಇಷ್ಟ ಆಯ್ತು,
ಎರಡು ಏನ್ ಕೊಡ್ಸಲ್ಲ, ಒಂದ್ ಹೇಳು.
ಎರಡು ಸಖತ್ತಾಗಿದೆ.
ಹಾ ಹಾ
ಬಟ್ ನಂಗೆ ಜಾಸ್ತಿ ಇದು ಇಷ್ಟ ಆಯ್ತು. ಬಟ್ ಇದು ಎಲ್ರು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ.
ಓಕೆ,
ಸೊ ಇದೇ ತರ ಅಂತ ಡಿಸೈಡ್ ಮಾಡಿದ್ದೀನಿ.
ಈ ಸೀರೆನ ನನ್ ಬೇಬಿ ತಗೊಂಡ್ಲು. ಓಕೆ, ಈ ಸೀರೆ ಈಗ ಫೈನಲ್ ಆಗಿ ಸೆಲೆಕ್ಟ್ ಆಯ್ತು. ಬೇಬಿ, ಈ ಸೀರೆಯ ನಿಖರವಾದ ಬೆಲೆ ಹೇಳು.
ಅದನ್ನೆಲ್ಲ ನಾವು ನೋಡಕ್ ಹೋಗಲ್ಲ, ಅದನ್ನ ನೀನ್ ನೋಡ್ಬೇಕು.
ಅದೇ ನಂಗೆ ಗೊತ್ತು, ಅದು ಕೊನೆಗೆ ಬರೋದ್ ನಮ್ ತಲೆಗೆ ಅಂತಾನೆ ಗೊತ್ತು. ಆದ್ರೂ ಹೇಳು, ಒಂದು ಗೆಸ್ಸಿಂಗ್ ಅಲ್ಲಿ ಹೇಳು.
One thirty to thirty five thousand ಇರ್ಬೋದು.
Thirty to thirty five. Actually ನಂಗೂ ಗೊತ್ತಿಲ್ಲ, ನಾನು ಇನ್ನ ನೋಡಿಲ್ಲ, ಈಗ ನಾನುವೇ ನೋಡ್ತಾ ಇರೋದು. ನೋಡೋಣ ಹೆಂಗಿದೆ ಪ್ರೈಸು. ಆಕ್ಚುಲಿ ಮೂವತ್ತೊಂದು ಸಾವಿರ. ಓ ಇಲ್ಲ, ಆಕ್ಚುಲಿ ಸರ್ ಇದು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ.
Twenty percent discount.
Okay, ಮೂವತ್ತೊಂದು ಸಾವಿರದ ನೂರ ಎಂಬತ್ತೇಳು ರೂಪಾಯಲ್ಲಿ ಡಿಸ್ಕೌಂಟ್ ಹೋಗಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ಪ್ರೈಸ್ ಕೇಳಿ ಹೆಂಗ ಅನ್ನಿಸ್ತು? ಇಪ್ಪತ್ನಾಲ್ಕು ಸಾವಿರ.
ಆಕ್ಚುಲಿ ನಾನು ಅನ್ಕೊಂಡಿದ್ಕಿಂತ ಕಡಿಮೆ ಇದೆಯಲ್ಲ, ಖುಷಿ ಆಯ್ತು.
ಹೌದು, ಸೀರಿಯಸ್ಲಿ ನಾನಂತೂ ಸಿಕ್ಕಾಪಟ್ಟೆ ಖುಷಿ. ಯಾಕೆ ಕ್ಯಾಶಿಯರ್ ನಾನಲ್ಲ, ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಆ ನಿಜವಾಗ್ಲೂ ನಾನು ಏನೇ ಅಂದ್ರೂ ಮೂವತ್ತೆರಡರಿಂದ ಮೂವತ್ತೈದು ಆಗತ್ತೆ ಅನ್ಕೊಂಡಿದ್ದೆ. ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಎಲ್ಲ ಸಿಕ್ತು. ಸೂಪರ್.
ಕ್ರೌಡ್ ನೋಡಿ. ಗೊತ್ತಾ, ದುಡ್ಡು ಕೊಡೋದು ನಾನು, ಸೀರೆ ಇಸ್ಕೊಳ್ಳೋದು ಏಳು. ಆಯ್ತು, ಪರ್ಚೇಸಿಂಗ್ ಆಯ್ತು. ಸೊ ಬೇಬೆ, ಏ ಬೇಬೆ, ಮನೆಗ ಎಲ್ಲಿ?
ಹೋಟೆಲ್.
ಓ ಶುರು ಆಯ್ತು. ಸೊ ಹೋಟ್ಲಿಗೆ ಹೊರಡ್ತೀವಿ. ಸೆಲೆಕ್ಷನ್ ಆಯ್ತು, ಈಗ ಬಾರ್ಸಕ್ಕೆ ಬಂದಿದೀವಿ. ಬಾರ್ಸದೆ ಎಲ್ಲ ಬ್ಯಾಟಿಂಗ್ ಶುರು ಹಚ್ಕೊಂಡ್ರು, ಸರಿಯಾಗಿ ಬಾರ್ಸಾಕ್ತವ್ರೆ. ಈಗ ಊಟ ಮಾಡ್ಕೊಂಡು ನಮ್ಮ ಮನೆಗೆ ಹೋಗ್ತಾ ಇದೀವಿ. ಅಂದ್ರೆ ನಾವು ಬೆಳಗ್ಗೆ ನನ್ ಬೇಬಿ ಮನೇಲಿ ಇದ್ದಿದ್ದು. ಸೊ ಈಗ ನಮ್ಮ ಮನೆಗೆ ನೋಡಿ, ಅವ್ರೆ ಎಕ್ಸ್ಟ್ರಾ ಎರಡು ಪರ್ಸನ್ಸ್ ಜಾಯಿನ್ ಆದ್ರು ಜಾಯಿನ್ ಆದ್ರು ಸೊ ಸೀರೆ ಇಲ್ಲಿದೆ, ಸುಧಾ ಸಿಲ್ಕ್ಸ್ ಹೆಂಗ್ ಬರ್ದೈತ್ ನೋಡಿ. ಸೊ ಈ ಸೀರೆನ ತಗೊಂಡೀಗ ನಾನು ಬ್ಲೌಸ್ ಹೊಲಿಸ್ಬೇಕಲ್ಲ, ಮೇನ್ ಅದೇ ಈಗ, ಅದೇ ಅಲ್ವನೇ ಬೇಬಿ ಟೆನ್ಷನ್.
ಹೌದು.
ಸೊ ಈಗ ಬ್ಲೌಸ್ ಹೊಲ್ಸಕ್ಕೆ ಬೆಂಗಳೂರು, ಗೋಯಿಂಗ್ ಟು ಬೆಂಗಳೂರು.